ಉದ್ದಟತನವಾಗಿ ನಾವು ಕೂಡ ಕನ್ನಡಿಗರು ವರ್ತಿಸ್ಬೇಕಾಗುತ್ತೆ. ಇದು ಯಾವುದೇ ಹಂತಕ್ಕೆ ಹೋದ್ರೂ ಕೂಡ ನಾವಿನ್ನು ಸುಮ್ಮನೆ ಕೂರಲ್ಲ. ಒಂದು ಕೇಸ್ ಆಗಲಿ ಬಿಡ್ರಿ, ಕನ್ನಡಕ್ಕೋಸ್ಕರ ನಾವು ಕನ್ನಡಕ್ಕೋಸ್ಕರ ಗೂಂಡಾಗಳಾಗಕ್ಕೂ ರೆಡಿ, ರೌಡಿಗಳಾಗಕ್ಕೂ ರೆಡಿ ಸ್ವಾಮಿ. ಕನ್ನಡದ ವಿಚಾರಕ್ಕೆ ನಾವೇನು ಮಾಡಬಾರ್ದು ಕೆಲಸ ಏನು ಮಾಡಿಲ್ಲ. ನನ್ನ ತಾಯಿ ಸೇವೆ ಮಾಡೋದು ನನ್ನ ಕರ್ತವ್ಯ. ನನ್ನ ನಾಡಲ್ಲಿ ನನ್ನ ಭಾಷೆ ಮಾತಾಡಬೇಕು ಅಂತ ಕೇಳೋದು ನಮ್ಮ ಹಕ್ಕು. ಅದಕ್ಕೆ ಯಾರು ಅಡ್ಡಪಡಿಸೋರಿಲ್ಲ. ಕನ್ನಡ ಭಾಷೆ ಮುಂದೆ ಯಾರು ದೊಡ್ಡೋರಿಲ್ಲ. ಅವ್ನು ಎಂಥವನೇ ಆಗಿರಲಿ, ಅವಳು ಎಂಥ ದೊಡ್ಡ ಮನುಷ್ಯನೇ ಆಗಿರಲಿ, ಕನ್ನಡ ಭಾಷೆಗೆ ಗೌರವ ಕೊಟ್ಟರೆ ನಿಮ್ಗಿಲ್ಲಿ ಜಾಗ ಇಲ್ಲ ಅಂದರೆ ನಿಮ್ಮನ್ನ ಈ ಥರ ನೀವು ತಲೆ ಮರೆಸ್ಕೊಂಡು ತುಂಬ ಜನ ಇನ್ನು ಮುಂದೆ ಓಡೋಗ್ಬೇಕಾಗುತ್ತೆ. ಯಾಕಂದರೆ ಇವತ್ತು ಈ ನಾಡಲ್ಲಿ ಯಾರು ಸುಮ್ಮನೆ ಕೂತ್ರು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಸುಮ್ಮನೆ ಕೂರಲ್ಲ. ಇವತ್ತು ಇದು ಬರೀ ಅವಳೊಂದು ವಿಚಾರ ಅಲ್ಲ. ಈ ವಿಚಾರದಲ್ಲಿ ಇವತ್ತು ನಮ್ಮ ಇನ್ನೊಂದು ತಂಡ ಇವತ್ತು ಏನು SBI ಬ್ಯಾಂಕ್ನ ಒಂದು ಮೇಯ್ನ್ ಬ್ರಾಂಚ್ಗೂ ಕೂಡ ಇವತ್ತು ಮುತ್ತಿಗೆ ಹಾಕಿದ್ದಾರೆ. ಏನೋ ಇಲ್ಲಿ ಕಾಟಾಚಾರಕ್ಕೆ ನಾವು ಬಂದು ಹೋರಾಟ ಮಾಡಿ ಹೋಗೋರಲ್ಲ, ಇವತ್ತು ಮೇಯ್ನ್ ಬ್ರಾಂಚ್ಗೂ ಕೂಡ ಮುತ್ತಿಗೆ ಹಾಕಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಬ್ಯಾಂಕ್ಗಳಲ್ಲೂ ಕನ್ನಡದ ಮಕ್ಕಳಿಗೆ ಉದ್ಯೋಗವನ್ನು ಕೊಡಬೇಕು, ಕನ್ನಡದಲ್ಲೇ ವ್ಯವಹಾರ ಮಾಡಬೇಕು. ಆಮೇಲೆ ಈ ಪರೀಕ್ಷೆಗಳು ಏನು ಈ ಬ್ಯಾಂಕ್ ಪರೀಕ್ಷೆಗಳೇನಿದೆ ಅದು ಕನ್ನಡದಲ್ಲೇ ಆಗಬೇಕು ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಹೋರಾಟಕ್ಕೂ ಕೂಡ ಕರವೇ ಸಜ್ಜಾಗಿದೆ. ಹಾಗಾಗಿ ನಾವು ಒಂದು ದೊಡ್ಡ ಮಟ್ಟದ ಹೋರಾಟ ಬರುವಂಥ ಉತ್ಪನ್ನಗಳು ಕನ್ನಡದಲ್ಲಿ ಇರಬೇಕು ಅಂತೇಳಿ ಒಂದು ದೊಡ್ಡ ಮಹಾ ಸಂಘರ್ಷ ಯಾತ್ರೆ ಅಂತ ಹೋರಾಟಕ್ಕೆ ನಾರಾಯಣಗೌಡರು ಕೈ ಹಾಕಿದ್ದಾರೆ. ಪ್ರತಿಯೊಂದು ಜಿಲ್ಲೆಗೂ ನಾವು ಯಾತ್ರೆ ಹೊರಡ್ತೀವಿ. ಅಲ್ಲಿ ಹೊರಡು ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಮುಖ್ಯಮಂತ್ರಿಗಳು ಅದನ್ನು ಕಾನೂನನ್ನು ಜಾರಿಗೆ ತರಬೇಕು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಸಾರಿ ಹೇಳುವಂತಹ ಒಂದು ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತಹ ಕಾನೂನನ್ನ ಕರ್ನಾಟಕ ರಕ್ಷಣಕ್ಕೆ ನಾರಾಯಣಗೌಡರು ತಂದೇ ತರ್ತಾರೆ. ಇದಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿ ನಿಲ್ತೀವಿ.
ಮೇಡಮ್, ಈಗ ಏನು ಹೇಳಿದ್ರು ಬ್ಯಾಂಕ್ ಸಿಬ್ಬಂದಿ, ಏನು ಹೇಳ್ತಾ ಇದ್ದಾರೆ?
ಈಗ ಬ್ಯಾಂಕ್ ಸಿಬ್ಬಂದಿಗಳು ಅವರು ಕೂಡ ಕನ್ನಡದವರೇ, ಅವರು ಮಾತಾಡಿದ್ರು, ನೋಡಿ ಮೇಡಮ್, ನಾವು ಯಾವುದೇ ಕಾರಣಕ್ಕೂ ಇದನ್ನು ನಾವು ಕೂಡ ಒಪ್ಪಲ್ಲ, ಒಂದು ದೊಡ್ಡ ಮಟ್ಟದಲ್ಲೇ ಖಂಡಿಸಿದ್ದೀವಿ. ಈಗ ಆಕೆಯನ್ನು ನಾವು ಅಮಾನತುಗೊಳಿಸಿದ್ದೀವಿ, ಅಂದರೆ ಟ್ರಾನ್ಸ್ಫರ್ ಕೂಡ ಮಾಡಿದ್ದೀವಿ. ಜೊತೆಗೆ ಅವಳನ್ನ ಇಲ್ಲಿ ಕರೆಸೋ ಅಂತ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಜೊತೆಗೆ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಅವಳು ರಾತ್ರಿನೇ ಅವರ ಪೇರೆಂಟ್ಸ್ಗಳ ಜೊತೆ ಓಡೋಗುವಂಥ ಕೆಲಸ ಮಾಡಿದ್ದಾಳೆ. ಅವಳು ಇಲ್ಲಿಲ್ಲ, ಓಡೋಗಿದ್ದಾಳೆ ಅವ್ರ ರಾಜ್ಯಕ್ಕೆ ಅಂತ ಹೇಳಿದ್ದಾರೆ. ಆದರೂ ನಾವು ಹೇಳಿದ್ದೀವಿ, ನಮ್ಮ ಕರವೇ ತಂಡ ಇಲ್ಲೇ ಗಸ್ತು ಹೊಡಿತಾನೆ ಇರುತ್ತೆ. ಯಾವತ್ತು ಅವಳು ಯಾರ ಕಣ್ಣು ಬೇಕಾದ್ರೂ ತಪ್ಪಿಸ್ಕೊಂಡು ಹೋಗ್ಬೋದು, ಕನ್ನಡಿಗರ ಕಣ್ಣು ತಪ್ಪಿಸ್ಕೊಂಡು ಅವಳು ಯಾವುದೇ ಬಿಲ್ಲಾದಲ್ಲಿ ಅಡಗಿದ್ರು ನಾವು ಕನ್ನಡಿಗರು ಹುಡುಕಿ ತರ್ತೀವಿ. ಅವಳು ಸಿಕ್ಕಿದಾಗ ಮಾತ್ರ ಬಿಡಲ್ಲ. ಯಾಕಂದರೆ ಇದು ಬರೀ ಒಂದು ವಿಚಾರ ಅಲ್ಲ, ಮೊನ್ನೆ ಸೋನು ನಿಗಮ್ ವಿಚಾರ ಇರ್ಬೋದು, ಇಡೀ ವೇದಿಕೆ ಮೇಲೆ ಕನ್ನಡಿಗರನ್ನ ಭಯೋತ್ಪಾದಕರಿಗೆ ಹೋಲಿಸ್ತಾನೆ. ಮೊನ್ನೆ ನೋಡಿದ್ರೆ ಕನ್ನಡಿಗರನ್ನ ಅವಹೇಳನಕಾರಿಯಾಗಿ ಏನು ಸ್ಕ್ರೀನ್ ಮೇಲೆ ಬರೀತಾರೆ. ಏನ್ರಿ ನಿಮ್ಮ ಹಿಂದಿಗಳ ದರ್ಪ, ಒಬ್ಬೊಬ್ಳು ಒಬ್ಬೊಬ್ಬನು ಒದ್ದೋಡಿಸ್ತೀವಿ ನಾವು. ನಾವು ಏನು ಸುಮ್ಮನೆ ಇನ್ನು ಕೈ ಕಟ್ಕೊಂಡು ಕೂರೋ ಅಂಥವ್ರಲ್ಲ ನಾವು. ಸಾಕಾಗಿದೆ ನಮಗೂ. ಯಾವ್ಯಾವ ದೇವ್ರಿಗೆ ಯಾವ್ಯಾವ ಬಲಿ ಕೊಡಬೇಕು ಅಂತ ನಮ್ಮ ನಾಯಕರು ಹೇಳ್ಕೊಟ್ಟವ್ರೆ. ಸೌಜನ್ಯವಾಗಿ ಬಂದರೆ ನಿಮಗೆ ಪಾನಕ ಕೊಡ್ತೀವಿ, ದರ್ಪ ತೋರಿಸಿದ್ರೆ ನಿಮ್ಮನ್ನ ಒದ್ದು ಓಡಿಸ್ತಾ ಇರ್ತೀವಿ.
ಮೇಡಮ್, ಇನ್ನೊಂದು ನೀವು ಹೇಳಿದ್ರಿ ಈಗ ಮೊನ್ನೆ ಇದೆಲ್ಲ ಆಗಿತ್ತಾ, ಕನ್ನಡಿಗರ ಪ್ರತಿನಿತ್ಯ ನೀವು ಎಷ್ಟೇ ಹೋರಾಟ ಮಾಡಿದ್ರು ಇದು ದಿನ ದಿನ ಹೆಚ್ಚಾಗ್ತಿದೆ ಕನ್ನಡಕ್ಕೆ ಅವಮಾನ ಮಾಡೋದು. ಇದ್ರ ಬಗ್ಗೆ ಏನು ಹೇಳ್ತೀರಾ? ನೀವೇನೇ ಹೋರಾಟ ಮಾಡೋದು ಕಮ್ಮಿ ಆಗ್ತಿಲ್ವಲ್ಲ?
ಇವಾಗ ಏನಕ್ಕೆ ಅಂದರೆ ಇದರಲ್ಲಿ ಮೂಲ ನಾವು ತಿಳ್ಕೊಬೇಕಂದ್ರೆ ಕರ್ನಾಟಕ, ಅದರಲ್ಲೂ ಬೆಂಗಳೂರು ಅಷ್ಟು ಸಂಪದ್ಭರಿತವಾಗಿದೆ. ಇವರೆಲ್ಲ ಇಲ್ಲಿ ಬಂದು ಜಾಂಡ ಊರ್ಬಿಟ್ಟು ಇಲ್ಲೆಲ್ಲ ಫೆಸಿಲಿಟಿಗಳನ್ನ ಚೆನ್ನಾಗಿ ಸವಲತ್ತುಗಳನ್ನ ಮೈಗೂಡಿಸ್ಕೊಂಬಿಟ್ಟಿದ್ದಾರೆ. AC ರೂಮ್ಗಳು, ಒಳ್ಳೆ ಉದ್ಯೋಗ, ಜೊತೆಗೆ ವ್ಯವಹಾರ, ಕನ್ನಡಿಗರ ಮೇಲೆ ದರ್ಪ, ಇವ್ರದೇ ಏನೋ ಇದು ರಾಜ್ಯ ಅನ್ನೋ ಥರ ಇವ್ರು ಬಿಂಬಿಸ್ಕೊತಾರೆ. ಆಮೇಲೆ ಅವರಲ್ಲಿ ನೋಡ್ಬೇಕು ನೀವು ಒಗ್ಗಟ್ಟು, ಒಬ್ರಿಗೊಬ್ರು ಹಿಂದಿಯವರೇ ಆಗಿರಲಿ ಯಾವುದೇ ಆಗಿರಲಿ ಬಿಟ್ಕೊಡಲ್ಲ. ಆದರೆ ನಾವು ಕನ್ನಡಿಗರು ಇವತ್ತು ಯಾವ ಥರ ಆಗ್ತಾಯಿದೀವಿ ಅಂದರೆ, ಅವ್ನು ಹಿಂದಿಲಿ ಮಾತಾಡಿದ್ರೆ ಅವ್ನಿಗೆ ಹಿಂದಿಯಲ್ಲಿ ಉತ್ತರ ಕೊಡ್ತೀವಿ, ತಮಿಳಲ್ಲಿ ಮಾತಾಡಿದ್ರೆ ತಮಿಳಲ್ಲಿ ಉತ್ತರ ಕೊಡ್ತೀವಿ, ತೆಲುಗಲ್ಲಿ ಮಾತಾಡಿದ್ರೆ ತೆಲುಗು ಭಾಷೆಯಲ್ಲಿ ಉತ್ತರ ಕೊಡ್ತೀವಿ. ಯಾರೂ ಕೂಡ ಕನ್ನಡದಲ್ಲಿ ಮಾತಾಡಿ ಅವನಿಗೆ ಕನ್ನಡ ಕಲಿಸುವಂಥ ಕೆಲಸ ಇವತ್ತು ಯಾರೂ ಮಾಡ್ತಾಯಿಲ್ಲ. ಅದಕ್ಕೆ ಇವತ್ತು ಈ ನಾಡಲ್ಲಿ ಕನ್ನಡಿಗರ ಪರಿಸ್ಥಿತಿ. ಇವತ್ತು ನಾನು ಹೇಳ್ತೀನಲ್ಲ, ಅವತ್ತು ಬ್ಯಾಂಕಲ್ಲಿ ಯಾಕೆ ಅಷ್ಟು ದರ್ಪ ತೋರಿಸ್ಬೇಕಾದ್ರೆ ಅವಳ ಅಕ್ಕಪಕ್ಕ ನಿಂತಿದ್ದವರು ಕೂಡ ಕನ್ನಡಿಗರೇ. ಅವ್ರಲ್ಲೇ ಪ್ರತಿ ಪಡಿಸ್ಬೋದಾಗಿತ್ತಲ್ಲ, ಯಾಕಮ್ಮ 7 ತಿಂಗಳಾಗಿದೆ ಅವ್ರು ಕೇಳ್ತಾ ಇರೋದು ಸತ್ಯ, ನೀನು ಕನ್ನಡದಲ್ಲಿ ಮಾತಾಡು ಅಂದಿದ್ರೆ ಅವ್ರು ಅವತ್ತು ನಿಜವಾದ ಕನ್ನಡಿಗರಾಗಿರೋರು. ಇಲ್ಲ ಅವ್ರಿಗೆ ಬರಲ್ಲ ಕನ್ನಡ, ನಮ್ಮ ಹತ್ರನೂ ಅವ್ರು ಹಿಂದಿಲೇ ಮಾತಾಡ್ತಾರೆ. ಅಲ್ರಿ ಸ್ವಾಮಿ, ನೀವು ಹಿಂದಿ ಕಲಿತೀರಾ, ಅವಳು ಕನ್ನಡ ಹೇಳ್ಕೊಡಕ್ಕೇನು ನಿಮಗೆ? ಕನ್ನಡದವ್ರಿಗೆ ಹೇಳೋದು, ನಿಮ್ಮ ಈ ನಿರಾಭಿಮಾನದಿಂದನೇ ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗರ ಪರಿಸ್ಥಿತಿ ಈ ಥರ ಆಗಿರೋದು. ದಯವಿಟ್ಟು ಇನ್ನಾದರೂ ಎಚ್ಚೆತ್ಕೊಳ್ಳಿ. ನಮ್ಮ ಮಕ್ಕಳಿಗೆ, ನಮ್ಮ ನಾಡಲ್ಲಿ ನಮ್ಮ ಮಕ್ಕಳಿಗೆ ಕನ್ನಡ ಭಾಷೆ ಇಲ್ದಂಗೆ ಆಗುತ್ತೆ, ಕನ್ನಡಿಗರ ಅಸ್ಮಿತೆಯನ್ನು ಕಳ್ಕೊತೀವಿ. ಈಗಾಗಲೇ ಎಲ್ಲ ಕಡೆ ಹೇಳ್ಕೊಂಬರ್ತಾ ಇದ್ದಾರೆ, ಬೆಂಗಳೂರಲ್ಲೇ ನಾವು ಇರೋದೇ ಬರೀ 25-26% ಎಲ್ಲ ಅನ್ಯ ಭಾಷಿಕರೇ. ಅವರೆಲ್ಲರೂ ಸೇರಿ ಇನ್ನೂ ನಮ್ಮನ್ನು ನಶಿಸ್ಬೇಕು, ನಮ್ಮನ್ನು ಇನ್ನೂ ಬೇರೆ ರೀತಿ ಬಿಂಬಿಸ್ಬೇಕು ಅಂತ ಹೊರಟಿದ್ದಾರೆ ಪಣತೊಟ್ಟು. ಇದಕ್ಕೆ ನಾನು ಅದಕ್ಕೆ ಹೇಳೋದು, ಯಾರು ಸುಮ್ಮನೆ ಕೂರ್ತಾರೋ ಗೊತ್ತಿಲ್ಲ, ಕರ್ನಾಟಕ ರಕ್ಷಣಕ್ಕೆ ನಾರಾಯಣಗೌಡರು ಮಾತ್ರ ಸುಮ್ಮನೆ ಕೂರಲ್ಲ. ಇದಕ್ಕೊಂದು ಇತಿಹಾಸ ನಾವು ಬರ್ದೇ ಬರಿತೀವಿ. ಯಾಕಂದರೆ ಇವತ್ತು ಕರ್ನಾಟಕದಲ್ಲಿ ನಾಮಫಲಕ ಏನಾದರೂ ಇವತ್ತು ಪ್ರಜ್ವಲಿಸ್ತಾ ಇದೆ ಅಂದರೆ ಅದಕ್ಕೆ ಅಣ್ಣ ಟಿ.ಎನ್. ನಾರಾಯಣಗೌಡರು ಕರ್ನಾಟಕ ರಕ್ಷಣಾ ವೇದಿಕೆ ಅದಕ್ಕೆ ಕಾರಣ.
ಮೇಡಮ್ ಇನ್ನೊಂದು
ಸರ್, ನಾವು ಎಲ್ಲ ಬೆಂಗಳೂರಲ್ಲಿ ಅದರಲ್ಲೂ ಮೂಲೆ ಮೂಲೆ ಗಲ್ಲಿ ಗಲ್ಲಿಗಳಲ್ಲಿ MG road ಇರ್ಬೋದು, ಶಿವಾಜಿನಗರ ಇರ್ಬೋದು, ಅಲ್ಲಲ್ಲ ಅದನ್ನೇ.
ಇಲ್ಲ ನೋಡಿ ಮೇಡಮ್, ಇಲ್ಲೇ ನೋಡಿ, ಎಲ್ಲ ಇದೆ ನೋಡಿ, ಬ್ಯಾಂಕಲ್ಲೇ ಇದೆ, ಇದು ನೋಡಿ ಬೋರ್ಡ್ ನೋಡಿ, ಇಂಗ್ಲೀಷಲ್ಲೇ ಇದೆ ಎಲ್ಲ ದೊಡ್ಡದಾಗಿ. ಯಾಕೆ ಮಾಡಿಲ್ಲ ಅದು? ಬರೀ ಪ್ರೈವೇಟ್ ಮಾತ್ರನಾ?
ನಾವೇ ಯಾಕೆ ಸರ್ ಮಾಡಬೇಕು? ನಾನು ಆಗ್ಲೇ ಹೇಳ್ದಾಗೆ ಕನ್ನಡ ಪರ ಹೋರಾಟಗಾರರನ್ನು ಯಾರು ದತ್ತಕ್ಕೆ ತಗೊಂಡಿಲ್ಲ.
ಪ್ರೈವೇಟ್ ಮಾತ್ರನಾ?
ಒಬ್ಬ ಸ್ವಾಭಿಮಾನಿ ಕನ್ನಡಿಗರಾಗಿ ನೀವು ಸಹ ಪ್ರಶ್ನೆ ಮಾಡ್ಬೋದು, ಪ್ರಶ್ನೆ ಮಾಡಿ ಬದಲಾಯಿಸಿ.
ಅಲ್ಲ, ನಾವು ಮಾಡ್ತೀವಿ, ಅವ್ರಿಗೂ ಮಾಡ್ತೀವಿ, ಕೇಳ್ತೀವಿ, ಅವ್ರು ಕೇಳ್ತೀವಿ.
ಅದನ್ನೇ ಕೇಳ್ತಾ ಇರೋದು, ಮಾಡಿ ಬದಲಾಯಿಸಿ, ಅದನ್ನೇ ನಾವು ಸ್ವಾಭಿಮಾನಿ ಕನ್ನಡಿಗರಾಗಿ ಅಂತ ಹೇಳ್ತಾ ಇರೋದು. ಪ್ರತಿ ಬಾರಿ ಹೋರಾಟಗಾರರೇ ಬರಬೇಕು ಸರ್. 27ನೇ ತಾರೀಕು ಹೋರಾಟ ಮಾಡಿದ್ವಲ್ಲ, ಕೇಸಾಗಿದ್ದು ನಮ್ಗಳ ಮೇಲೆ ಸರ್, ಯಾವನು ಕೇಸ್ ಹಾಕ್ಸ್ಕೊಂಡಿಲ್ಲ. 16 ದಿನ ನಾರಾಯಣಗೌಡರು ಜೈಲಲ್ಲಿಟ್ಟರು, ಕರ್ವೆ ಕಾರ್ಯಕರ್ತರನ್ನ ಜೈಲಲ್ಲಿಟ್ಟರು. ನಾವು ಕೇಳ್ತಾ ಇರೋದು, ನಾವು ಬೀದಿಲಿ ನಿಂತು ಮೂರೊತ್ತು ಹೋರಾಟ ಮಾಡ್ತೀವಿ, ಜೈಲ್ಗೆ ಹೋಗ್ತೀವಿ, ಕೇಸ್ ಹಾಕ್ಸ್ಕೊತೀವಿ, ಪ್ರತಿ ತಿಂಗಳು ಹೋಗಿ ಕೋರ್ಟಲ್ಲಿ ನಿಲ್ತೀವಿ. ಕನ್ನಡಿಗರು ಬೇರೆ ಕನ್ನಡಿಗರು ಏನ್ ಮಾಡ್ತಿದ್ದೀರಿ? ನಾವು ಮಾತ್ರ ಕನ್ನಡದ ಅನ್ನ ತಿಂತಾ ಇದೀವಾ? ನಾವು ಮಾತ್ರ ಕಾವೇರಿ ನೀರು ಕುಡಿತಾ ಇದೀವಾ? ನಾವು ಮಾತ್ರ ಇಲ್ಲಿನ ಗಾಳಿ ಸೇವಿಸ್ತಾ ಇದೀವಾ? ಪ್ರತಿಯೊಬ್ಬನಿಗೂ ಆ ಸ್ವಾಭಿಮಾನ ಬರ್ಬೇಕಲ್ಲ.
ಹಂಗಲ್ಲ, ಇನ್ನೊಂದು ಕರ್ನಾಟಕದ ರೂಲ್ಸ್ ಬ್ಯಾಂಕಿಗೂ ಅಪ್ಲೈ ಆಗುತ್ತಲ್ವಾ?
ಕೇಳ್ತಾ ಇರೋದು ಪ್ರತಿಯೊಂದಕ್ಕೂ ಆಗುತ್ತೆ. ನಾವು ಕೇಳ್ತಾ ಇರೋದು ಅದನ್ನೇ ಬದಲಾಯಿಸಿ. ನಾನು ಈಗಾಗಲೇ ವ್ಯವಸ್ಥಾಪಕರ ಹತ್ರ ಅದನ್ನೇ ಮಾತಾಡಿದೆ. ಕೇವಲ ನಾಮಫಲಕ ಅಲ್ಲ, ಒಳಗಡೆ ನೀವು ಹಾಕುವಂಥ ಎಲ್ಲದರಲ್ಲೂ 60 ಭಾಗ ಕನ್ನಡ ಇರಬೇಕು. ನೀವು ಕೊಡುವಂಥ ಬ್ಯಾಂಕ್ ಓಪನಿಂಗ್ ಫಾರ್ಮ್ ಏನಿದೆ, ಚಲನ್ ಇದೆ, ಚೆಕ್ ಏನಿದೆ, ಪ್ರತಿಯೊಂದರಲ್ಲೂ ಕನ್ನಡ ಕಡ್ಡಾಯವಾಗಿ ಬರಬೇಕು ಅಂತ ಈಗಾಗಲೇ ವ್ಯವಸ್ಥಾಪಕರ ಹತ್ರ ನಾವು ಮಾತಾಡಿದ್ದೀವಿ. ಅವ್ರು ಆಯ್ತು ಅಂತ ಭರವಸೆ ನೀಡಿದ್ದಾರೆ.
ಲೆಟರ್ ಏನು ಕೊಟ್ಟಿದ್ರು ಅವರಿಗೆ?
ನೋಡಿ, ನಾನು ಕೇಳ್ತಾ ಇರೋದು ಕೇವಲ ನಾವೇ ಮಾತಾಡಬೇಕು, ಕೇವಲ ನಮ್ಮನ್ನೇ ಕೇಳಬೇಕು ಅಂತ ಅಲ್ಲ. ಯಾರು ಒಬ್ಬ ಸ್ವಾಭಿಮಾನಿ ಕನ್ನಡಿಗರಾಗಿ ಬಂದು ಪ್ರಶ್ನೆ ಮಾಡಿ.
ಅಲ್ಲಲ್ಲ, ನಾವು ನಿಮ್ಮನ್ನೇ ಕೇಳ್ತಲ್ಲ, ನೀವು ಹೇಳಿದ್ಕೆ ನಾನು ಕ್ವಶನ್ ಕೇಳಿದಷ್ಟೇ.
ಹೌದೌದು ಸರ್, ಗೊತ್ತಾಯ್ತು, ಅದನ್ನೇ ನಾವು ಹೇಳ್ತಾ ಇರೋದು. ಹಾಗೆ ಇತ್ತೀಚೆಗೆ ಇದೆಲ್ಲ ಶುರು ಆಗಿರೋ ಕಾರಣ ಏನು?
ಯಾಕೆ ಕೇಳಿದ್ರೆ ನೀವು ಆಗಲೇ ಯಾಕೆ ಪದೇ ಪದೇ ಜಾಸ್ತಿ ಆಗ್ತಾ ಇದೆ ಏನಂದ್ರೆ, ಇತ್ತೀಚೆಗೆ ಒಂದು ಟ್ರೆಂಡ್ ಇದೆ, ಒಂಥರ ತಿರ್ಕೆ ಶೋಕಿ ತೇವಲು ಅಂತಾರೆ. ಕನ್ನಡಿಗರನ್ನ ಕಾಲೆಳೆಯೋದು, ಕನ್ನಡಿಗರ ಹತ್ರ ಕೊನೆಯಲ್ಲಿ ಫೇಮಸ್ ಆಗೋದು, ಕ್ಷಮೆ ಕೇಳೋದು, ಓಡ್ಬಿಡೋದು, ಇದೇ ಆಗ್ತದೆ. ಇದೊಂದು ಟ್ರೆಂಡು, ತೇವಲು, ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಆದ್ರೆ ನನಗೆ ಬೇಜಾರಾಗೋದೇನು ಗೊತ್ತಾ, ಇವತ್ತು ಸೋ ಕಾಲ್ಡ್ ರಾಜಕಾರಣಿಗಳು, ಸೋ ಕಾಲ್ಡ್ ನಾಲಾಯಕ ನಾಯಕ ನಟರು, so called YouTubers, content creators ಏನು ಸತ್ತೋಗಿದಾರಾ? ರಾಜಕಾರಣಿಗಳು ಸತ್ತೋಗಿದಾರಾ? ಹೀರೋಗಳು ಸತ್ತೋಗಿದಾರಾ? ಕಂಟೆಂಟ್ ಕ್ರಿಯೇಟರ್ಸ್ ಸತ್ತೋಗಿದಾರಾ? ಯೂಟ್ಯೂಬರ್ಸ್ ಸತ್ತೋಗಿದಾರಾ? ನೋಡಿ, ಒಬ್ಬ ಮಲಯಾಳಿ ಅವನ ಬಗ್ಗೆ ಒಬ್ಬ ಯಾರೋ ಕೆಟ್ಟದಾಗ ಮಾತಾಡ್ದ ಅಂದ್ಬಿಟ್ಟು ಮಲಯಾಳಿ ಯೂಟ್ಯೂಬರ್ಸ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ದೊಡ್ಡ ಕ್ರಾಂತಿ ಮಾಡಿದ್ರು. ಅವರೆಲ್ಲ ಒಗ್ಗಟ್ಟಾಗಿ ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರು ಮಲಯಾಳಿ ಬಗ್ಗೆ. ಅದೇ ಇವತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಹೋಗಿ ಯಾರನ್ನೂ ಯಾಕಪ್ಪ ಪ್ರಶ್ನೆ ಮಾಡಲ್ಲ ಅಂದ್ರೆ ಏನು ಹೇಳ್ತಾರೆ, ಅಯ್ಯೋ ನಮ್ದು ಪೇಜ್ ಸರ್, ನಾವು ಹಂಗೆಲ್ಲ ಪ್ರಶ್ನೆ ಮಾಡಂಗಿಲ್ಲ, ಗೈಡ್ಲೈನ್ಸ್ ಇದೆ. ಯಾವುದೋ ಮಲಯಾಳಿ ಅವ್ನಿಗಿಲ್ದೇ ಇರೋದು, ಹಿಂದಿ ಅವ್ನಿಗಿಲ್ದೇ ಇರೋದು, ತೆಲುಗುನವ್ನು ಇಲ್ಲದೆ ಇರೋದು, ತಮಿಳ್ನವ್ನಿಗಿಲ್ದೇ ಇರೋದು, ಕನ್ನಡದ ಕಂಟೆಂಟ್ ಕ್ರಿಯೇಟರ್ಸ್ ಎಂತಾದ್ರಿ ಅದು ಗೈಡ್ಲೈನ್ಸು? ನಿಮ್ಗೆ ಅಂಥ ಗೈಡ್ಲೈನ್ಸೇ ಮುಖ್ಯ ಆದರೆ ಮಾಡಬೇಡಿ, ಹೊಂಟೋಗಿ ಕರ್ನಾಟಕ ಬಿಟ್ಟೋಗಿ ಪರಭಾಷೆಯಲ್ಲಿ ಹೋಗಿ ರಾಜ್ಯ ಯಾವುದೋ ಬೇರೆ ಹೊರ ರಾಜ್ಯಕ್ಕೆ ಹೋಗಿ ಅಲ್ಲಿ ಕಂಟೆಂಟ್ ಮಾಡ್ಕೊಳ್ಳಿ. ನಾವು ನೇರವಾಗಿ ಎಚ್ಚರಿಕೆ ಪ್ರತಿಯೊಬ್ಬ ಕಂಟೆಂಟ್ ಕ್ರಿಯೇಟರ್, ಸೆಲೆಬ್ರಿಟೀಸ್ ಅಂತ ಹೇಳ್ಕೊಳ್ಳೋ ನಾಲಾಯಕ್ಗಳಿಗೆ, ಹೀರೋಗಳಿಗೆ, ಪ್ರತಿಯೊಬ್ಬರಿಗೂ ಹೇಳ್ತಾ ಇದೀವಿ, ಮೊದಲು ಸ್ವಾಭಿಮಾನಿ ಕನ್ನಡಿಗರಾಗಿ, ಆಮೇಲೆ ನೀವು ಹೀರೋ, ಸೆಲೆಬ್ರಿಟಿ ಎಲ್ಲ ಹೇಳ್ಕೊಡಿ. ಇದ್ರು ಒಂದು ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ ನಾಗು, ಅಂಬರೀಷ್, ಲೋಕೇಶ್ ಇಂಥವರೆಲ್ಲ ಇದ್ರು. ಇವ್ರು ಇದ್ದಂಥ ಕಾಲದಲ್ಲಿ ಕನ್ನಡಕ್ಕೆ ಒಂದಿಷ್ಟು ಅನ್ಯಾಯ ಆದ್ರು ಪಣ ತೊಟ್ಟು ನಿಲ್ತಿದ್ರು. ಅಣ್ಣವ್ರ ಇದ್ದ ಕಾಲದಲ್ಲಿ ಈ ಥರ ಕನ್ನಡಕ್ಕೆ ಅನ್ಯಾಯ ಆಗ್ತಾ ಇರಲಿಲ್ಲ. ಇವತ್ತು ಯಾಕೆ ಆಗ್ತಿದೆ ಅಂದ್ರೆ ಇವತ್ತಿನ ನಾಯಕ ನಟರಿಗೆ ಸ್ವಾಭಿಮಾನ ಇಲ್ಲ, ಎಲ್ಲ ದುಡ್ಡಿಗೆ ಬಿದ್ದುಬಿಟ್ರು. ಪ್ಯಾನ್ ಇಂಡಿಯಾ, ಆಮೇಲೆ ಅವ್ರ ರಾಜ್ಯದಲ್ಲಿ ನಮ್ಮ ಫಿಲಮ್ ಓಡದೆ ಹೋದ್ರೆ ಏನಪ್ಪ ಮಾಡೋದು ಅನ್ನೋ ಭಯ ಅವ್ರಿಗೆ. ಆದ್ರೆ ಅವ್ರಿಗೆಲ್ಲ ಭಯ ಇಲ್ಲ. ಯಾಕೆ ಹೇಳಿ, ನಮ್ಮ ಕನ್ನಡದವ್ರು ಎಂಥವ್ರೇ ಆಗಿದ್ರು, ಅವ್ನು ಎಷ್ಟೇ ಅನ್ಯಾಯ ಮಾಡಿದ್ರು ಅವ್ನ ಫಿಲಮ್ನೇ ಹೋಗಿ ನೋಡ್ತಾರೆ. ಮೊನ್ನೆ ಸೋನು ನಿಗಮ್ಗೆ ನಾವು ಬೈದಾಗ ನಮ್ಮವರೇ ವಹಿಸ್ಕೊಂಡು ಮಾತಾಡಿದ್ರು, ಏ ಪಾಪ ಅವ್ನಿಗೆ ಎಂತಿಗೆ ಬೈತೀರಾ ಅಂತ. ಯಾವ್ದ್ರಿ ಪಾಪ, ಕನ್ನಡಕ್ಕಿಂತ ಯಾವನೂ ದೊಡ್ಡವನಲ್ಲ. ನೀವು ಪಾಪ ಅಂದಿ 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 ಇಲ್ದಾರ ಪಾಪ ಸುತ್ಕೋತಾ ಇದೀವಿ ಕನ್ನಡಿಗರು ನಾವು. ದಯವಿಟ್ಟು ಪ್ರತಿಯೊಬ್ಬ ಕನ್ನಡಿಗ ಇದ್ರಲ್ಲಿ ಧ್ವನಿಯಾಗಿ ನಿಲ್ಲಿ.